ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, welcome back to my channel. ನಾನು ಅನುಶ್ರೀ. ನಾನಿವತ್ತಿನ ದಿನ ಈಸಿಯಾಗಿ ಹಾಗೆ ಇನ್ಸ್ಟಂಟಾಗಿ ಮಾಡ್ಕೊಳ್ಳುವಂಥ ಹೆಸರು ಕಾಳು ಪಲ್ಯನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಕತ್ತೀನಿ, ಅದು ಉತ್ತರ ಕರ್ನಾಟಕದ ಶೈಲಿ ಒಳಗೆ. ಸೊ ಮತ್ತೆ ತಡ ಮಾಡ್ತೀರಿ, ಯಾರೆಲ್ಲ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಂಗೆ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಬನ್ನಿರಿ, ಇವಾಗ ನಾವು ಹೆಸರು ಕಾಳು ಪಲ್ಯನ ಮಾಡಿ ತೋರಿಸ್ತೇನಂತ. ಮೊದಲೇದಾಗಿ ನಾನು 1 ಕಪ್ನಷ್ಟು ಹೆಸರು ಕಾಳು ನಾನು ನೈಟನ್ನು ನೆನೆ ಹಾಕ್ಕೊಂಡಿದ್ದೆ. ಸೊ ಬೆಳಗಿನ ಜಾವಕ್ಕೆ ಕಾಳೆಲ್ಲ ನೆನೆದೈತಿ. ಇವಾಗ ನಾನು ಇದನ್ನು ಕುಕ್ಕರಿಗೆ ಹಾಕ್ಕೊಂಡ್ಬಿಟ್ಟು ಒಂದು ಗ್ಲಾಸ್ನಷ್ಟು ನೀರು ಹಾಕ್ಕೊಂಡು ನಾನು ಒಂದು 3 ವಿಸಲ್ನ ಹೊಡೆಸಿಟ್ಕೊಳತ್ತೀನಿ. ಸೊ ನೀವು ನೆನೆ ಹಾಕಿದ್ದಿಲ್ಲ ಅಂದರೂ ಕೂಡ ಹಾಗೆ ಕುಕ್ಕರಿಗೆ ವಿಸಲ್ನ ಹೊಡೆಸ್ಕೊಳ್ಬೋದು ನೋಡಿರಿ. ಸೊ ಈ ಕಡೆ ಖಾರಕ್ಕೆ ನಾನು ಹಸಿ ಖಾರದ ಹಿಂಡಿ ಮಾಡ್ಕೊಳತ್ತೀನಿ. ಒಂದು 10ರಿಂದ ಒಂದು 15 ಹಸಿ ಮೆಣಸಿನ್ಕಾಯಿನ ತೊಗೊಂಡು ಈ ರೀತಿ ನಾನು ಹುರ್ಕೊಳ್ಳಾಕತ್ತೀನಿ. ಇದು ತಣ್ಣಗಾದ್ಮೇಲೆ ಜಾರಿಗೆ ಹಾಕ್ಕೊಂಡು ಆದಮೇಲೆ ನಾನು ಇದಕ್ಕೆ ಒಂದು 2 ಗಡ್ಡಿ ಹಸಿ ಬೆಳ್ಳುಳ್ಳಿ ಗಡ್ಡಿ ಹಾಕ್ಕೊಳ್ಳಾಕತ್ತೀನಿ ನೋಡಿರಿ. ಹಂಗೆ ಒಂದು ಚಮಚದಷ್ಟು ಜೀರಿಗೆ ಹಾಕ್ಕೊಳ್ಳತ್ತೀನಿ, ಒಂದು 2 ಚಮಚದಷ್ಟು ಹಸಿ ಕೊಬ್ಬರಿ, ಹಾಗೆ ಸ್ವಲ್ಪ ಕೊತ್ತಂಬರಿ, ಒಂದು 2 ಪೀಸ್ನಷ್ಟು ಹಸಿ ಶುಂಠಿನ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಒಂದು ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡು ಈ ರೀತಿ ನಾನು ನೀರು ಹಾಕಲ್ಲ, ಇದನ್ನು ಸ್ವಲ್ಪ ನಾನು ಮಿಕ್ಸಿಗೆ ಹಾಕಿಟ್ಕೊಳ್ಳಾಕತ್ತೀನಿ ನೋಡಿರಿ. ಇವಾಗ ಹಸಿ ಖಾರದ ಹಿಂಡಿ ರೆಡಿ ಆಗೈತಿ. ಈ ಕಡೆ ಒಗ್ಗರಣೆಗೆ ನಾನು ಒಂದು 4ರಿಂದ ಒಂದು 5 ಚಮಚದಷ್ಟು ಎಣ್ಣೆನ ಹಾಕ್ಕೊಳ್ಳಾಕತ್ತೀನಿ. 1 ಚಮಚದಷ್ಟು ಸಾಸಿವೆ ಹಾಕ್ಕೊಂಡು ಅದೆಲ್ಲನೂ ಚಟಪಟ ಅಂತ ಸಿಡಿತಿದ್ದಂಗೆ ಒಂದು ಉಳ್ಳಾಗಡ್ಡಿನ ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ ಹಾಕ್ಕೊಳ್ಳಾಕತ್ತೀನಿ. ಹಂಗೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನು ಸ್ವಲ್ಪ ಬಾಡಿಸ್ಕೊಳ್ಳೋಣ ಅಂತ ನೋಡಿರಿ. ಇವಾಗ ನಾವೇನು ಹಸಿ ಖಾರದ ಹಿಂಡಿ ಏನು ಮಾಡಿಟ್ಕೊಂಡಿದ್ದೀವಿ ನೋಡಿರಿ. ಸೊ ಈ ಹಸಿ ಖಾರದ ಹಿಂಡಿನೂ ಇದ್ರೊಳಗಡೆ ಹಾಕ್ಕೊಂಡ್ಬಿಟ್ಟು ಹಿಂಗೆ ಸ್ವಲ್ಪ ನಾವು ಫ್ರೈ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಇದೆಲ್ಲನೂ ಫ್ರೈ ಆಗ್ತಿದ್ದಂಗೆ ನಾನು ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಸಣ್ಣ ಕಟ್ ಮಾಡಿ ಟೊಮೆಟೊನ ಹಾಕ್ಕೊಳ್ಳಾಕತ್ತೀನಿ. ಸೊ ಇದಿಷ್ಟು ಹಾಕ್ಕೊಂಡ್ಬಿಟ್ಟು ಟೊಮೆಟೊ ಎಲ್ಲನೂ ಪೂರ್ತಿ ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಟೊಮೆಟೊ ಬೇಗ ಕರಗಬೇಕಂತಂದ್ರೆ ಸ್ವಲ್ಪ ಮ್ಯಾಲ್ಗಡೆ ಉಪ್ಪು ಮತ್ತು ಅರಿಶಿನ ಹಾಕ್ಕೊಂಡ್ವಿ ಅಂತಂದ್ರೆ ಟೊಮೆಟೊ ಬೇಗ ಕರಗತ್ತೆ ನೋಡಿರಿ. ಹಂಗೆ ಒಂದೆರಡು ಚಮಚದಷ್ಟು ಧನಿಯಾ ಪುಡಿನ ಹಾಕ್ಕೊಳ್ಳಾಕತ್ತೀನಿ. ಇದಿಷ್ಟು ಹಾಕ್ಕೊಂಡು ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸದ್ಯಕ್ಕೆ ಇದಕ್ಕೇನು ನೀರೇನು ಹಾಕ್ಕೊಳ್ಳೋಕೆ ಹೋಗ್ಬೇಡ್ರಿ, ನೀರು ಹಾಕದೇನೆ ಸ್ವಲ್ಪ ಎಣ್ಣೆ ಒಳಗೆ ನಾವು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವಾಗ ನೋಡಿದ್ರಲ್ಲ, ಇದೆಲ್ಲನೂ ಸ್ವಲ್ಪ ಎಣ್ಣೆ ಅಂಶ ಬಿಡ್ಬೇಕು ನೋಡಾಕತ್ತೀರಿ ನೋಡ್ರಿ, ಈ ರೀತಿ ಬಿಡಬೇಕು. ಹಂಗೆ ನಾವೇನು ಹಸಿ ಖಾರದ ಹಿಂಡಿ ಏನು ಮಾಡಿ ಹಾಕೊಂಡಿರ್ತೇವೆ ನೋಡ್ರಿ. ಸೊ ಎಣ್ಣೆ ಒಳಗೆ ಹಾಕ್ಕೊಂಡಾದ್ಮೇಲೆ ಅದು ಹಸಿ ವಾಸನೆ ಎಲ್ಲ ಹೋಗ್ತಿದ್ದಂಗೆ ಅದು ಒಳ್ಳೆ ಘಮ ಬರುತ್ತೆ ನೋಡ್ರಿ. ಅಲ್ಲಿವರೆಗೂ ನೀವು ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇವಾಗ ನಾವೇನು ಕುದಿಸಿಟ್ಕೊಂಡಿದ್ದು ಹೆಸರು ಕಾಳಿನ ಇತ್ತು ನೋಡ್ರಿ. ಸೊ ಈ ಹೆಸರು ಕಾಳನ್ನ ಇದ್ರೊಳಗಡೆ ಹಾಕ್ಕೊಂಡು ಅದೇ ಸ್ವಲ್ಪ ಕಟ್ಟಿನಿದ್ದ ನೀರನ್ನು ಸ್ವಲ್ಪ ಇದ್ರೊಳಗಡೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸ್ ಮಾಡಿಕೊಂಡು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು 2ರಿಂದ ಒಂದು 3 ನಿಮಿಷ ನೀವು ಚೆನ್ನಾಗಿ ಸ್ವಲ್ಪ ಕುದಿಸ್ಕೊಂಡ್ರೆ ಅಂತಂದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ ನೋಡಿರಿ. ಮೊದಲೇದಾಗಿ ಹೆಸರು ಕಾಳು ಕುದ್ದಿರುತ್ತಲ್ಲ, ಸೊ ಹಾಗಾಗಿ ಇದು ಖಾರ ಉಪ್ಪು ಸ್ವಲ್ಪ ಇದ್ರ ಜೊತೆ ಬೆರೆತ್ರೆ ಸಾಕಾಗತ್ತೆ ನೋಡಿರಿ. ಮ್ಯಾಲ್ಗಡೆ ಸ್ವಲ್ಪ ನಾನು ಕಸೂರಿ ಮೆಂತ್ಯನ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಕೊಡತ್ತೀನಿ ಇದಕ್ಕೆ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಮ್ಯಾಲ್ಗಡೆ ಒಂದು ಪ್ಲೇಟ್ ಮುಚ್ಚಿ ಅದು ಒಂದು 2ರಿಂದ ಒಂದು 3 ನಿಮಿಷದಷ್ಟು ನಾವು ಬೇಯಿಸ್ಕೊಂಡ್ರೆ ಸಾಕಾಗತ್ತೆ ನೋಡಿರಿ. ಸೊ ಇವಾಗ ಲಿಡ್ನ ನಾನು ಓಪನ್ ಮಾಡಿ ತೋರಿಸ್ತೀನಂತ. ಹೆಸರು ಕಾಳು ಪಲ್ಯ ಸ್ವಲ್ಪ ನೀರು ಅಟ್ಸೈತಿ, ಸ್ವಲ್ಪ ನೀರು ಕಡಿಮೆ ಆಗೈತಿ. ಸೊ ನೋಡಿದ್ರಲ್ಲ, ಈ ರೀತಿ ನಿಮ್ಗೆ ಏನಾದರೂ ಸಾಂಬಾರು ಥರನೂ ಬೇಕು, ಸ್ವಲ್ಪ ಗ್ರೇವಿಯಾಗಿ ಅನ್ನೋರಾಗಿದ್ದರೆ ಈ ರೀತಿ ಹಿಂಗೆ ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡ್ರೆ ಅಂದ್ರೆ ರೈಸ್ ಜೊತೆಗೂ ತುಂಬ ಚೆನ್ನಾಗಿ ಅನ್ಸುತ್ತೆ. ಸೊ ನಾ ಇವತ್ತಿನ ದಿನ ಚಪಾತಿ ಜೊತೆಗೆ ಮಾಡಾಕತ್ತಿದ್ದೆ ನೋಡಿರಿ. ಸೊ ಹಾಗಾಗಿ ಸ್ವಲ್ಪ ನಾನು ಗಟ್ಟಿಯಾಗಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮ್ಯಾಲ್ಗಡೆ ಸ್ವಲ್ಪ ನಾವು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಸ್ವಲ್ಪ ಒಂದು 2 ನಿಮಿಷ ಬಿಟ್ವಿ ಅಂತಂದ್ರೆ ಮಸ್ತಂಗೆ ಹೆಸರು ಕಾಳು ಪಲ್ಯ ರೆಡಿ ಆಗತ್ತೆ ನೋಡಿರಿ ಉತ್ತರ ಕರ್ನಾಟಕದ ರೀತಿ ಒಳಗೆ. ಸೊ ತುಂಬ ರುಚಿಯಾಗಿರುತ್ತೆ. ರೊಟ್ಟಿ ಮತ್ತು ಚಪಾತಿ ಅನ್ನಕ್ಕಂತೂ ಮಸ್ತ್ ಇರುತ್ತೆ. ಹಾಗೆ ಇನ್ಸ್ಟಂಟಾಗಿ ಕೂಡ ಮಾಡ್ಕೋಬೋದು. ಪಲ್ಯಕ್ಕೆ ಏನೂ ಇಲ್ಲ ತರಕಾರಿ ಅನ್ನೋವಾಗ ಹೆಸರು ಕಾಳನ್ನು ಕುದಿಸ್ಕೊಂಡು ಈ ರೀತಿ ಹೆಸರು ಕಾಳು ಪಲ್ಯನ ಮಾಡ್ಕೋಬೋದು ನೋಡಿರಿ. ಸೊ ಖಾನಾವಳಿ ಶೈಲಿ ಒಳಗೂ ಇದೇ ರೀತಿ ಹೆಸರು ಕಾಳು ಪಲ್ಯನ ಮಾಡ್ತಾರೆ. ಸೊ ಮತ್ತೆ ತಡ ಮಾಡ್ತೀರಿ, ನೀವು ಈ ರೀತಿ ಹೆಸರು ಕಾಳು ಪಲ್ಯನ ಮನ್ಯಾಗ ಒಂದ್ಸಲ ಟ್ರೈ ಮಾಡಿರಿ. ಹಂಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರ್ಯಾಕೆ ಹೋಗಬೇಡ್ರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಒಂದು ಲೈಕ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಯೊಂದಿಗೆ ನಾನು ಮತ್ತೆ ಸಿಗ್ತೀನಂತ. ನಮಸ್ಕಾರ ರೀ. ಅಲ್ಲಿವರೆಗೂ ನೀವು ಇದನ್ನೊಂದ್ಸಲ ಟ್ರೈ ಮಾಡಿ ನೋಡಿರಿ.